ಏ ಕಲ್ಪನಾ, ಕಲ್ಪು, ಏನೇ ಮಾಡಿದ್ಯಾ ನಾಷ್ಟ?
ಅತ್ತಿಯವರ, ಪಡ್ಡು ಮಾಡೀನಿ ಅತ್ತಿಯವರ, ತಗೊಂಬರ್ಲೇನ? ಪಡ್ಡು ಚಟ್ನಿ ಎರಡು ಮಾಡೀನಿ, ಮತ್ತು ಉಳ್ಳಾಗಡ್ಡೆ ಬೋಂಡ ಮಾಡೀನಿ ರೀ ಅತ್ತಿಯವರ.
ಹೌದೇ, ಪಡ್ಡು ಮಾಡಿ ತಕಂಬ ಒಂಚೂರು. ಹ್ಞೂ, ಈರಮ್ಮಂಗೆ ಒಂಚೂರು ಬಾಕ್ಸಿಗೆ ತುಂಬು, ಬಾಕ್ಸಲ್ಲಿ ತಕಬ. ಹ್ಞೂ, ಅವ್ರಿಗೊಂಚೂರು ಕೊಟ್ಟು ಬರ್ತೀನಿ. ಈರಮ್ಮ ಏನಾರು ಮಾಡಿದ್ರೆ ನಂಗೂ ತಕೊಬತ್ತಾಳ ಕಣ. ಹ್ಞೂ, ಅವಳಿಗೊಂಚೂರು ಪಡ್ಡು ಪಡ್ಡು ಮಾಡಿದಾಗ ತಕೋ ಕೊಟ್ಟು ಬರ್ತೀನಿ, ಕೊಡು ಒಂಚೂರು.
ಹ್ಞೂ ಸರಿ ರೀ ಅತ್ತಿಯವರ, ಹಂಗಾರೆ ಬಾಕ್ಸಿಗೆ ತುಂಬ್ಕೊಬತ್ತೀನಿ ರೀ. ಹ್ಞೂ, ಇಲ್ಲ ಕುಂತಿರ್ರಿ, ತಗೊಬತ್ತೀನಿ. ಪಡ್ಡು ಚಟ್ನಿ ಉಳ್ಳಾಗಡ್ಡೆ ಬೋಂಡ ಎಲ್ಲ ತಗೊಬತ್ತೀನಿ ರೀ.
ಆಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಸೊಸೆಯು ಮನೆಯಲ್ಲಿದ್ದಾಳೆ ಗೇಯಲು ಹೀಗೆ, ಗ್ಯಾಮೆ ಗೇಯಲು ಹೀಗೆ, ಎಲ್ಲ ಕೆಲಸ ಮುಗಿಸಿ ಬಿಡುವಳು, ನನಗೆ ರೆಸ್ಟು ಕೊಟ್ಟು ಬಿಡುವಳು. ಟರಡನ್ ಟರಡನ್ ಟರಡನ್.
ಏನು ನನ್ನ ಹೆಂಡ್ರು ಈ ತರ ನಗ್ನಗ್ತಾ ಖುಷಿ ಖುಷಿ ಆಗದಲ್ಲ, ಏನ್ ವಿಚಾರನಪ್ಪ? ಈ ಟೋನ್ ನಗು ಐತೆ ಅವಳ ಮುಖದಾಗ. ಒಲೊಲೊಲೊಲೊ, ನನ್ನ ಹೆಂಡ್ರು ನಗ ನೋಡ ನಗುವ.
ಏತು ಆಗಪ್ಪ, ನೀನಂತೂ ಯಾವಾಗಲೂ ರೇಗಿಸ್ತಾನೆ ಇರ್ತಿ. ಹ್ಞೂ, ನಾನು ರೇಗ್ಸದೆ ನೀ ಕಲ್ತ್ಬಿಟ್ಟಿಯಲ್ಲ, ಯಾವಾಗ ನೋಡು ಹಂಗ ಹಿಂಗಂತ ರೇಗಿಸ್ತಾನೆ ಇರ್ತೀಯಪ್ಪ. ನಿಂದೊಳೆ ಬೇಸ್ಬಿಡು.
ಕರ್ಕೊಂಡು ಹೋಗ್ತೀನಿ ರೆಡಿಯಾಗ, ಪಟ್ಟ ಪಟ್ಟ ಬುಲೆಟ್ ಗಾಡಿ ಮ್ಯಾಗ.
ಏನ್ ಹಂಗೆ ಬುಲೆಟು ಪಲೆಟು ಎಲ್ಲ ಇಷ್ಟ ಇಲ್ಲ ನಂಗೆ. ಹಳೆಯ ಕಾಲದ ಚೇತಕ್ ಗಾಡಿ ಬತ್ತಿತ್ತಲ್ಲ, ಹಂಗ ಹೋಗ್ಬೇಕು. ಹ್ಞೂ, ನಾನು ನೀನು ಹೋಯ್ತಿರೋ ಚೇತಕ್ ಗಾಡಿಯಾಗ ಹೆಂಗಿರುತ್ತೆ ಗೊತ್ತಾ? ಅಂತ ಗಾಡಿ ತಕೊಬಿಡು. ಚೇತಕ್ ಗಾಡಿ ಅಂತ ಫಸ್ಟ್ ಬತ್ತಿತ್ತಲ್ಲ, ಹ್ಞೂ, ಸ್ಕೂಟಿ ಥರ ಇತ್ತಲ್ಲ ಅಂಥದ್ದು ಚೇತಕ್ ಗಾಡಿ ಅಂದ್ರೆ ನಂಗೆ ಇಷ್ಟ.
ಆಟೆ ತಾನೇ ಗ್ಯಾರೇಜಲ್ಲಿ ಎಲ್ಲಿ ಗ್ಯಾರೇಜಲ್ಲಿ ಇರುತ್ತೆ ಹುಡುಕೊಂಡು ಹೋಗಿ ತಗೋಬತ್ತೀನಿ ಇರು. ನಿಂಗೆ ಚೇತಕ್ ಗಾಡಿ ಬೇಕೇನಾ? ಇರು ಇರು ತಗೋಬತ್ತೀನಿ. ಹ್ಞೂ, ಆ ಗಾಡಿ ಆಗಿನ ಕಾಲದ ನೆನಪು. ಹ್ಞೂ, ಹಿಂದೆ ಒಂದು ಟೈರ್ ಥರ ಇಟ್ಟಿರೋರು, ಆ ಗಾಡಿ ಹುಡುಕ ಹುಡುಕ ಬರ್ತೀನಿ ಇರು.
ಅತ್ತಿಯವರ ತಗೊಳ್ರಿ, ಪಡ್ಡು ಚಟ್ನಿ ಉಳ್ಳಾಗಡ್ಡೆ ಬೋಂಡ ಎಲ್ಲ ಹಾಕಿನಿ, ತಗೊಳ್ರಿ, ಕೊಟ್ಟು ಬರೋರಿ ಅತ್ತಿಯವರ, ತಗೊಳ್ರಿ ಅತ್ತಿಯವರ.
ತಂದವ, ಕೊಡು ಕೊಡು. ಹ್ಞೂ, ಹೋಗಿ ಗೀರಮ್ಮಂಗೂ ಕೊಟ್ಟು ಬರ್ತೀನಿ. ಹ್ಞೂ, ಅವಳ ಮಗ ಅವ್ರ ಮನ್ಯಾಗ ಏನೋ ಮಾಡಂಗಿಲ್ಲ, ಅವ್ರ ಮಗನ ಕೈಯಾಗ ಕೊಟ್ಟು ಕಳಿಸ್ಬಿಡ್ತಾಳೆ. ಚಿಕನ್ ಸಾರು ಮಾಡಂಗಿಲ್ಲ, ಏನಾರು ಮಾಡಂಗಿಲ್ಲ, ಒಂದು ಬಾಕ್ಸ್ಗೆ ಹಾಕಿ ಒಂದು ಚೊಂಬ್ಗೆ ಹಾಕಿ ಕೊಟ್ಟು ಕಳಿಸ್ಬಿಡ್ತಾಳೆ. ಕೊಡು ಕೊಡು, ಕೊಟ್ಟು ಬರ್ತೀನಿ.
ಓ, ನನ್ನ ತಂಗಿ ಮನೆಗೆ ಹೋಯ್ತಿದ್ಯೇನಾ? ಹ್ಞೂ, ಹೋಗಿ ಕೊಟ್ಟು ಬರೋಗು. ಪಾಪ ಅವಳು ಅಷ್ಟೇ ಏನಾದ್ರು ಚಿಕನ್ ಸಾರು ಮಾಡೋಂಗಿಲ್ಲ, ಪಡ್ಡು ಮಾಡೋಂಗಿಲ್ಲ, ದ್ವಾಸೆ ಮಾಡೋಂಗಿಲ್ಲ. ಹೋಗು ನಿಮ್ಮ ಮತ್ತೆ ಕೊಟ್ಟು ಬರೋಗು ಅಂದ್ಬಿಟ್ಟು ಪುರ್ಸಿ ಕೈಯಾಗ ಕೊಟ್ಟು ಕಳಿಸ್ತಾಳೆ. ಕೊಡು ಕೊಡು ಕೊಟ್ಟು ಬರೋಗು.
ಸರಿ ಕಣಮ್ಮ, ಮನೆ ತಾವ ಹುಷಾರು. ಯಾರು ಬಂದ್ರು ಒಳಗೆ ಸೇರಿಸ್ಬೇಡ ಸರಿ? ಹ್ಞೂ, ಯಾರು ಬಂದ್ಗಿನ್ಬಿಟ್ಟಾರೋ, ಕಳ್ರು ಕಾಕ್ರು ಜಾಸ್ತಿ ಅದಾರ ನಮ್ಮ ಊರಾಗ, ಗೊತ್ತೈತೆ ತಾನೇ ಹೆಂಗ ಏನು ಎತ್ತ ಅಂತೇಳಿ. ಯಾರೇ ಬಂದ್ರು ಮನೆ ಒಳಗೆ ಸೇರಿಸ್ಬೇಡ. ಹ್ಞೂ, ನಮ್ಮ ಅತ್ತಿಲ್ಲ, ಅಲ್ಲೇ ನಿಂತ್ಕೊಳ್ರಿ ಏನು ಯಾರಾದರೂ ಆಟಿಯೇ.
ಹ್ಞೂ ಸರಿ ಕಣತ್ತೆ. ಹ್ಞೂ, ಮಾವನೂ ಐತೆ, ನಿಮ್ಮ ಮಗನೂ ಅದಾರ. ಹ್ಞೂ, ಯಾರು ಬಂದ್ಬಿಡ್ತಾರೆ ಹೇಳ್ರಿ ಒಳಕ, ಯಾರು ಬರಕ್ಕಿಲ್ಲ, ಹೋಗಿ ಬರೋರಿ.
ಸರಿ ಕಣಪ್ಪ, ಇರಪ್ಪ. ಹ್ಞೂ, ಕೊಟ್ಟು ಬರ್ತೀನಿ. ಹ್ಞೂ, ಟೈಮ್ ಆಯ್ತ, ನಾವು ಪಡ್ಡು ತಿನ್ನುಮಂತ. ನೀ ತಿಂದಿರು, ನಾ ಬರ್ತೀನಿ ಅಟ್ರೊಳಗ, ಸರಿ ಏನಾ? ಹೋಗು, ನೀನು ಸೊಸೆ ಹಾಕೊಡ್ತಾಳೆ, ಹೋಗ್ತೀನಿ ಹೋಗಪ್ಪ.
ಹ್ಞೂ ಸರಿ ಕಣ್ ಲಕ್ಷ್ಮಿ, ಹುಷಾರಾಗಿ ಹೋಗು, ಹುಷಾರಾಗಿ ಬಾ, ಜನ ಸರಿ ಇಲ್ಲ. ಹ್ಞೂ, ದಾರಿಯಾಗ ಹುಷಾರಾಗಿ ಹೋಗು, ಕಲ್ಲು ಮುಳ್ಳು ನೋಡ್ಕೊಂಡು ಹೋಗು, ಚಪ್ಪಲಿ ಹಾಕೊಂಡು ಹೋಗು, ಸರಿ ಏನಾ?
ಹ್ಞೂ ಸರಿ ಬಿಡಪ್ಪ, ಚಪ್ಪಲಿ ಹಾಕಂದ ಹೋಗ್ತೀನಿ, ಹುಷಾರಾಗಿ ಹೋಗಿ ಬರ್ತೀನಿ, ನೀವು ಹುಷಾರು. ಹ್ಞೂ, ಆತೆ ಸೊಸೆ ಇದು ಮಾವನವೇ ಸೊಸೆನವೇ ಹಟ್ಟಿಯಾಗ ಕಾಟ್ರು ಕಾಕ್ರು ಜಾಸ್ತಿ ಅದಾರ, ಹುಷಾರಾಗಿರಿ, ಸರಿ ಏನಾ?
ನಡಿಯವ ಕೂಸ, ನಂಗೂ ಪಡ್ಡಿ ಹಾಕಿ ಚಟ್ನಿ ಹಾಕೊಡವ. ನಿಮ್ಮ ಮತ್ತೆ ಬರೋದು ಒಂದ್ ತಾಸು ಐತೆ, ಹೋದವಳ ಹಾಕಿ ಬರೋದು ಲೇಟ್ ಐತೆ. ನಡಿ ನಡಿಯವ, ನಂಗೂ ಪಡ್ಡು ಹಾಕೊಟ್ಟು ಚಟ್ನಿ ಹಾಕೊಡುವ, ನಡಿಯವ ಮಗ.
ಹ್ಞೂ ಸರಿ ಬರ್ರಿ ಮಾವರ, ಹಾಕಿಟ್ಟಿನಿ ಪಡ್ಡು ಎಲ್ಲರಿಗೂ. ಬರ್ರಿ ಹಾಕೊಡ್ತೀನಿ ಪಡ್ಡು ಚಟ್ನಿ ಉಳ್ಳಾಗಡ್ಡೆ ಬೋಂಡ ಎಲ್ಲರಿಗೂ. ಈಗ ಎಲ್ಲ ಚಳಿಗಾಲ ಅಲ್ಲ ಮಳೆಗಾಲ ಅಲ್ಲ, ಅದಕ್ಕೆ ಬೋಂಡ ಮಾಡ್ದಿ ಮಾವರ. ಹ್ಞೂ ಬರ್ರಿ ಬರ್ರಿ ಹಾಕೊಡ್ತೀನಿ.
ಯಪ್ಪ ಯಪ್ಪ ಯಪ್ಪ, ಒಂದೊಂದ್ಸರಿ ಬಿಸಿಲು ಈಟ್ ಮಟ್ಟಿಗಿರುತ್ತೆ. ಹ್ಞೂ, ಬೆಳಗ್ಗೆ ನೋಡ ಏಟ್ ಬಿಸಿಲದೆ. ಒಂದೊಂದ್ಸರಿ ಅಂತೂ ಬಿಸಿಲೇ ಬರಕ್ಕಿಲ್ಲ. ಯಾವ ಥರ ಬಿಸಿಲು ಸುತ್ಕೋತ ನೋಡವ ಇವತ್ತು.
ಏನೇ ಕೈಯಾಗ ಹಿಡ್ಕೊಂಡು ಹೋಗ್ತಿದ್ಯಾ? ನನಗ್ ಕೊಡೆ, ನಂಗೆ ಇಷ್ಟ. ಹ್ಞೂ, ಕಾಳು ಕಡ್ಡಿ ಏನ್ ತಗೊಂಡು ಹೋಗ್ತಿದ್ಯಾ, ಕೊಡೆ ನನ್ಗೆ.
ಅಯ್ಯೋ ಭಗವಂತ, ಇದೇನು ಕಾಗೆ? ಯಾರು ಮಾತಾಡಿದ್ದು ನನ್ನ? ರೀ ರೀ, ಬಂದಿ ಒಂಚೂರು. ಕಾಗೆ ಮಾತಾಡ್ತೈತೆ. ರೀ ರೀ, ಏ ಏ, ಕೆಳಕಿಟ್ಟಿನಿ, ಎತ್ಕೋ ಹೋಗು, ಎತ್ತಕೋ ಹೋಗು. ಅದನ್ ಬಿಟ್ಟು ನನ್ನ ಹಿಂದೆ ಬರ್ಬೇಡ ಬರ್ಬೇಡ, ಹೋಗು ಹೋಗು. ಎದಕ್ಕಿಂದ ಹಿಂದೆ ಬತ್ತಿ? ರೀ ರೀ, ಹಾ, ಬಂದಿರಾ ಬಂದಿರಾ, ಬರ್ರಿ ಹೊರಕ ಬರ್ರಿ ಹೊರಕ, ರೀ ರೀ.
ನಾನು ಕೇಳಿದ್ದೆಲ್ಲ ಕೊಡ್ಬೇಕು. ಇನ್ಮ್ಯಾಗ ನನಗೆ ಮಾತು ಬಂದೈತಿ. ಊರಾಗ ನಾನು ಹೇಳಿದ್ದೆ ರಾಜ್ಯ ಬರ, ಈ ಕಾಗೆ ಅಣ್ಣ ಹೇಳಿದ್ದೆ ರಾಜ್ಯ ಬರ. ಇನ್ಮ್ಯಾಗ ಯಾರು ನನ್ನ ತಡಿಯಕ್ಕಾಗಲ್ಲ, ತಡಿಯಕ್ಕಾಗಲ್ಲ, ಯಾರನ್ನೂ ಸುಮ್ಮನೆ ಬಿಡಲ್ಲ. ಈ ಊರ ನಂದು.
ಯಪ್ಪ ಭಗವಂತ, ಇದ್ಯಾವ್ದ ಕಾಗೆ ಇದು? ಊಟದ ಬಾಕ್ಸ್ ಎತ್ಕೊ ಹೋಯ್ತಾ? ಅಯ್ಯೋ ನಿನ್ನ ಅವನ, ನಾನು ಇಂಥ ಕಾಗೆ ನೋಡ ಇಲ್ವಲ್ಲವ್ವ. ಊಟದ ಬಾಕ್ಸ್ ಮಾತಾಡಿ ಎತ್ಕೊ ಹೋಗುವಂತ ಕಾಗೆ ಇದ್ಯಾವ್ದವ ನಮ್ಮ ಊರಕ್ ಹೊಸದ್ ಬಂದಿರೋದು? ಯಪ್ಪೋ ದುರ್ವಿಧಿಯೇ, ಇದ್ಯಾವ್ದಪ್ಪ ಪಡ್ಡು ಬಾಕ್ಸ್ನ ಎತ್ಕೊ ಹೋಯ್ತದ? ಇದಕ್ಕಿಂತ ಆ ಪಾಟಿ ಬಾಕ್ಸ್ ಅದ ಎತ್ಕೊಂಡು ಹೋಯ್ತದಲ್ಲಪ್ಪ. ಇದ್ಯಾವ್ದಪ್ಪ ಎಕ್ಕುಟ್ಟೋಗಿದ್ ಕಾಗೆ ಇದು? ಮನ್ಕಾಯುವಾಗ ಇದ್ರ ಎಕ್ಕುಟ್ಟೋಗ ಇದ್ಯಾವ್ದಪ್ಪ? ನಾನ್ ನೋಡಿದ್ರೆ ಸನಿ ಬತ್ತ ಕಾಗೆ ಯಾವ್ದೇ ಇದು ಆಗ್ತಿದಿ. ಇದ್ ನೋಡಿದ್ರೆ ಇದ್ಯಾವ್ದಪ್ಪ ನನ್ಗ ಟಾಂಗ್ ಕೊಡಕ್ಕಾಗೆ ಇದು? ಆ ಊಟದ ಲಂಚ್ ಬಾಕ್ಸ್ ಹಂಗೆ ಎತ್ಕೊಂಡು ಹೋಯ್ತದೆ ಒಳ ಅಗ್ರವಾಗಿ ಎತ್ಕೊ ಹೋಗ್ಬೋದೆ. ಇದೇನಪ್ಪ ಇದು?
ನಾನ್ ಪಡ್ಡು ಬಾಕ್ಸ್ ಎತ್ಕೊಂಡು ಹೋಗ್ತಿರೋದು ಯಾರಿಗೂ ಗೊತ್ತಾಗ್ಬಾರ್ದು, ಗೊತ್ತಾಗ್ಬಾರ್ದು. ನಾನು ಈ ಊರಾಗ ಆಳ ರಾಜ ನಾನು, ಕಾಗೆ ರಾಜ ನಾನು. ಯಾರನ್ನೂ ಸುಮ್ಮನೆ ಬಿಡಲ್ಲ. ಎಲ್ಲಾರ ಮನೇಲೂ ಕದಿತೀನಿ, ತಿಂತೀನಿ. ಮೊದ್ಲು ಆಕ್ರಿ ಏನ್ಬಿಟ್ಟು ಕಾಕಾ ಅಂದ್ರೆ ನಂಗೆ ಆಗ್ತಿದ್ದಿಲ್ಲ. ಇನ್ಮ್ಯಾಗ ಕಿತ್ಕೊಂಡು ಕಿತ್ಕೊಂಡು ಹೋಗ್ತೀನಿ.
ಯಪ್ಪ ಯಪ್ಪ ಯಪ್ಪ, ಇದ್ಯಾವ್ದಪ್ಪ ಎಕ್ಕುಟ್ಟೋಗಿದ್ ಕಾಗೆ ಇದು? ಹಾ, ಇದ್ ನೋಡಿದ್ರೆ ಹಿಂಗ್ ಕುಡ್ಕ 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 ಓಡ್ತದೆ ಬಾಕ್ಸ್ ಎತ್ಕೊಂಡು. ಏ ಏ ಕುಂದ್ರು, ಹಂಗೆ ಎತ್ಕೊಂಡು ಹೋಗ್ಬಾರ್ದು. ಅದು ಪಾಪ ಬಾಕ್ಸು ಮಂದಿ ಮನೆಗೆ ತಗೊಂಡು ಹೋಯ್ತಿದ್ ಪಡ್ಡು. ಯವ್ವೋ, ಏನಪ್ಪ ಇದು?
ಅಯ್ಯೋ ಅಲ್ರಿ ಅತ್ತಿಯವರ, ಇದೇನ್ರಿ ಹಿಂಗ್ ಬಿದ್ದೀರಿ? ಅಯ್ಯೋ ರೀ ಬಾವರ, ಆಯ್ತು ಮಾವರ, ನೋಡ್ರಿ ಏನಾಯ್ತು ಅತ್ತಿಯವ್ರ್ಗ. ಅತ್ತೆ ಅತ್ತೆ, ಇದೇ ಕೈ ಹಿಂಗ್ ಬಿತ್ಕೊಂಡ್ರಿ? ಎಲ್ರಿ ಅತ್ತೆ, ಪಡ್ಡು ಅತ್ತೆ ಕೊಟ್ಟು ಬರ್ತೀನಿ ಅನ್ಬಿಟ್ಟು ಬಾಕ್ಸ್ ಇಸ್ಕೊಂಡ್ರಲ್ಲ, ಎಲ್ರಿ ಅತ್ತೆ?
ಅಲ್ಲಿ ಕಾಗೆ ಕೈಯಾಗ ಮ್ಯಾಗ ಈ ಎತ್ಕೊಂಡು ಹೋತೈತೆ ಕಾಗೆ. ಅಲ್ಲಿ ನೋಡು ಹಂಗೆ ಕಾಗೆ.
ಅಲ್ರಿ ಅತ್ತೆಯವರ, ಯಾವ ಕಾಗೆನೂ ಕಾಣಿಸ್ತಿಲ್ಲ, ಏನು ಕಾಣಿಸ್ತಿಲ್ಲ ಅಲ್ರಿ. ಎಲ್ರಿ ಅತ್ತೆ ಕಾಗೆ? ನೀವೇನೋಳ ಹಿಂಗೆ ಹೇಳ್ತೀರಿ ಕಾಗೆ ಕೈಯಾಗ ಹಂಗ ಹಿಂಗ ಅಂತೇಳಿ ನಮಗೂ ತಲೆ ಕೆಡಿಸ್ತೀರೇನ? ನಮ್ಗೆ ಯಾವ ಕಾಗೆನೂ ಕಾಣಿಸ್ತಿಲ್ಲಪ್ಪ.
ಹ್ಞೂ, ಮಾವನುವೆ ಸೊಸೆನುವೆ ಕಾಗೆ ಹೋಗಾದ್ಮ್ಯಾಗ ಬ್ಯಾಕ್ ಅಂತ ನೋಡ್ರಿ. ಕಾಗೆನೆ ಕಣ್ರಿ ಎತ್ಕೋಗಿದ್ದು ರೀ. ಕಾಗೆ ಮಾತಾಡ್ತೈತಿ. ನಿಮ್ಮ ಮನ್ಯಾಗ ಪಡ್ಡು ಏನ್ ಮಾಡಿ ಕೊಡು, ನಾನು ಪಡ್ಡು ಕೊಡು ಅಂದ್ರ ನಾ ಕೊಡಕ್ಕಿಲ್ಲ, ಇನ್ ಮ್ಯಾಗ ಕಿತ್ಕೊಂಡ್ ತಿಂತೀನಿ ಅನ್ನುತ್ತೀರಿ. ಯಾವ್ದ ಕಾಗೆ ಮಾತಾಡ್ತೈತಿರಿ?
ಆ ಏನ್ರಿ ಅಂತ ಹೇಳಿದ್ದು? ಕಾಗೆ ಮಾತಾಡ್ತೈತೆ? ಏ ಅತ್ತೆ, ಇದು ಕಲಿಯುಗ, ಇದು ಏನಂತಾರ ಕಲಿಯುಗ. ಇದು ಜನಗಳು ಮಾತಾಡೋದು, ಇದು ದೇವರು ದೆವ್ವ ಯಾವುದು ಇಲ್ಲ. ಯಾವ್ದು ಮಾತಾಡುತ್ತಾ? ನೀವ್ ಯಾಕೊಳ್ಳ ಹಿಂಗಾಡಿರಿ?
ಹೌದು ಕಣೆ ಹೌದು, ನಾನು ಯಾಕೆ ಸುಳ್ಳು ಹೇಳಿ, ಕಾಗೆನೆ ಮಾತಾಡ್ತೈತಿ. ನಾನು ಪಡ್ಡು ಬಾಕ್ಸ್ ಹಿಡ್ಕೊಂಡಿದ್ನ, ಬಂದು ಕಿತ್ಕೊಂಡ್ ಹರ್ಕೊಂಡ್ ಹೋಗ್ಬಿಡುತ್ತೆ ಅದು. ಅದ್ರ ಬಾಯಕ್ ಮಣ್ಣಾಕ ಇಟ್ಟಾಕ ಎಲ್ಲಾನು ಹಾಕ, ಎಲ್ಲಾನು ತುರ್ಕ ಹೆಂಗ್ ಎತ್ಕೊಂಡ್ ಹೋಗ್ಬಿಡ್ತು ಗೊತ್ತೇ? ಅದ್ರಲ್ಲೂ ಮಾತಾಡುತ್ತೆ ಕಣೆ ಕಾಗೆ.
ಯವ್ವ, ನೀನೇನ್ ಲಕ್ಷ್ಮಿ ಹೇಳ್ತಿರೋದು? ಆ ನಂಗೆ ನಂಬಕ್ ಹೋಯ್ತಿಲ್ಲ, ಬಿಡಕ್ ಹೋಯ್ತಿಲ್ಲ, ಹಂಗ ಕುಂತದಲ್ಲ ಮೀ. ಯವ್ವ, ಕಾಗೆ ಬಾಕ್ಸ್ ಎತ್ಕೋಯ್ತೆ ಲೇ, ಕಾಗೆ ಗಿಂತ ತಪ್ಪದ ಕಮ್ಮಿ ಆ ಬಾಕ್ಸು, ಅದನ್ನ ಎತ್ಕೋಯ್ತಮ್ಮಿ.
ನಾನ್ಯಾಕೆ ಸುಳ್ಳು ಹೇಳನೆ? ಹ್ಞೂ, ನಾನು ಹೇಳ್ತಿರೋದು ದಿಟನಿಯೇ, ಕಾಗೆನಿಯ ಬಾಕ್ಸ್ ಎತ್ಕೊಂಡ್ ಹೋದದ್ದು. ನನ್ಗಂತೂ ಏಟ್ ಭಯ ಉಟ್ಬಿಟ್ಟದ ಗೊತ್ತೇನ? ಯವ್ವ, ನನಗೆ ಮೈಯೆಲ್ಲ ನಡ್ಕ ಬಿಟ್ಟಂಗ ಆಗ್ಬಿಟ್ಟದ ಕಣ್ರಿ.
ಅತಿಯವರ, ನಾವು ನಿಮ್ಮ ಮಾತು ನಂಬ್ತೀವಿ, ಆದ್ರೆ ಊರು ಮನೆ ತಿಳ್ಕೊಂಡು ನಂಬೇಕಲ್ರಿ. ಹ್ಞೂ, ನೀವೇನು ಸುಳ್ಳು ಹೇಳಕ್ಕಿಲ್ಲ ಅಂತ ನಮಗೆ ಗೊತ್ತು. ಬಾಕ್ಸ್ ಎತ್ಕೊಂಡು ಹೋಗೋದಂದ್ರೆ ಆಡ್ಕೊಂಡು ನಗಿಯಕ್ಕಿಲ್ವೇನ್ರಿ? ಎಲ್ಲರೂ ಆಡ್ಕೊಂಡು ನಗ್ತಾರ್ರಿ. ನೀವು ನೋಡಿದ್ರೆ ಪಡ್ಡು ತಗೊಂಡು ಕೊಟ್ಟು ಬರ್ತೀನಿ ಅಂತ ಹೋಗ್ಬಿಟ್ಟು ಕಾಗೆ ಮಾತಾಡ್ತು, ಕಾಗೆ ಬಾಕ್ಸ್ ಎತ್ಕೋಯ್ತು ಅಂದ್ರೆ ನಾವು ನಂಬೋದು, ಮಾವ ನಂಬೋದು, ಜನ ಎಲ್ಲ ನಂಬ್ತಾರೇನ್ರಿ?
ನಂಬ್ಲೇಬೇಕು, ನಂಬಿಲ್ಲ ಅಂದ್ರೆ ಆಗಕ್ಕಿಲ್ಲ ನೋಡು. ಕಾಗೆ ಮಾತಾಡ್ತಕಂಡ್ರೆ ಅದು ಗಂಡಸ್ರು ಧ್ವನಿಯಾಗ ಮಾತಾಡುತ್ತಾ, ಹೆಂಗಸ್ರು ಧ್ವನಿ ಎಲ್ಲ ಗಂಡಸ್ರು ಧ್ವನಿಯಾಗ ಮಾತಾಡುತ್ತಾ. ಹ್ಞೂ, ಯಾವ್ದೋ ಗಂಟು ಕಾಗೆನೇ ಇರ್ಬೇಕು. ಯಾರೋ ಏನೋ ಮಸ್ಲತ್ ಮಾಡೋರು ನಮ್ಮ ಊರಾಗ. ನಂಗೆ ಭಯ ಆಗಕ್ ನಿಂತ್ಬಿಟ್ಟದಕ್ಕಲ್ಲ ನಂಗೂ ಕಲ್ಪನಾ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇ ಕಮ್ಮಿ ಲಕ್ಷ್ಮಿ, ಹಿಂಗೆ ಕೆಳಗೆ ಬಿದ್ದುಬಿಟ್ಟಿದ್ದಿ, ಏನಾಯ್ತು ನಿನ್ಗೆ? ಏ ಚೂರಿ ಅಣ್ಣ, ಏನಾಯ್ತು ಲಕ್ಷ್ಮಿಗ? ಮೇ ಲಕ್ಷ್ಮಿ, ಲಕ್ಷ್ಮಿ, ಏನಾಯ್ತು ಮೀ?
ಮ್ಯಾವ್ ಏರಿ, ಅದೇನಿಲ್ಲ ಕಮ್ಮಿ, ನಮ್ಮ ಊರಾಗ ಒಂದ್ ಕಾಗೆ ಬಂದದೆ, ಮಾತಾಡುತ್ತೆ ಕಮ್ಮಿ ಗಂಡಸ್ರು ಧ್ವನಿಯಾಗ ಮಾತಾಡಿ ನಿಮ್ಮ ಮನ್ಯಾಗ ಪಡ್ಡು ಬಾಕ್ಸ್ ತತ್ತಿದ್ನ, ಅದನ್ನ ಕಿತ್ಕೊಂಡ್ ಹೋಗ್ಬಿಡ್ತು ಕಮ್ಮಿ ರೀ.
ಅಲ್ಲ, ಇವಳು ಏನೋ ಹೇಳ್ತಿರೋದು? ಹಾಂ, ಏನು ಹೇಳ್ತಾಳೋ ಏನು ಬಿಡ್ತಾಳೋ ಒಂದು ಅರ್ಥ ಆಯ್ತಿಲ್ವಲ್ಲಪ್ಪ. ಹಾಂ, ಕಾಗೆ ಬಂದು ಬಾಕ್ಸ್ ಎತ್ಕೊಂಡ್ ಹೋದದೆ. ಇದು ಇದ್ರ ಯುಗ ಅಲ್ಲ, ಇದು ಮನುಷ್ಯ ಯುಗ. ಮನುಷ್ಯರು ಇದ್ದಾರ ಅಂದ್ಮ್ಯಾಗ ಇದ್ದಂಗೆ ಬಿಡುತ್ತಾ? ಒಂದು ಅರ್ಥ ಇಲ್ಲ ಬಿಡಿಲ್ಲ. ಅಲ್ಲ ಕಣೆ ಲಕ್ಷ್ಮಿ, ಕಾಮಿಡಿ ಮಾಡಕ್ಕೆ ಬೇರೆ ಯಾರು ಸಿಗ್ಲಿಲ್ವ ನಿಂಗೆ ಬೆಳಗ್ಗೆ? ಹ್ಞೂ, ನಾ ಈ ತಿಂಗಳು ಏಪ್ರಿಲ್ ಅಲ್ವಲ್ಲವ, ಏಪ್ರಿಲ್ ಫುಲ್ ಮಾಡಕ ನನ್ನ. ಹ್ಞೂ, ಬೇಸದಿ ಬಿಡು ನೀನು. ಕಾಗೆ ಬಂದು ನಿಂತ ಬಾಕ್ಸ್ ಕಿತ್ಕೊಂಡು ಓಡೈತೆ ಮ್ಯಾಕ್ಕ. ಹಾಂ, ಏನು ಹೇಳಿ ಏನು ಬಿಟ್ಟು ಒಂದು ಅರ್ಥ ಆಗೋಲ್ದು ಬಿಡೋಲ್ದು. ಹಾಂ, ಬಾರಿ ಇದೆ ಬಿಡ.
ಹ್ಞೂ, ಕಾಮಿಡಿ ಮಾಡ್ತೀನಿ ಕಣ, ಕಾಮಿಡಿ. ನಂಗೂ ತಿಕ್ ನಂಗೆ ಕೆಟ್ಟ ಕೆಟ್ಟ ಮಾತಾ ಬರ್ತಾವ ನೋಡು. ಹ್ಞೂ, ಕಾಮಿಡಿ ಮಾಡ್ತೀನಂತೆ ಕಾಮಿಡಿ. ನನ್ಗೊಂಥರ ಅಮ್ಮ ಆದ್ರೆ ನಿಂಗೊಂಥರ ಸುಮಾನತ್ತೈತಿ. ಹೆಂಗೈತಿ ನೋಡ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೆ ಹೋದ್ರು ಅಂತಾರಲ್ಲ, ಹಂಗಾಯ್ತು. ಹಾಂ, ಭಾರಿ ಅದೇ ತಕ. ನನ್ನ ಮಾತ ಯಾರು ನಂಬಕ್ಕಿಲ್ವಲ್ಲ. ನನ್ನ ಗಂಡ ನನ್ನ ಸೊಸೆನೇ ಪರವಾಗಿಲ್ಲ. ಹ್ಞೂ, ಹೇಳಿದ್ರು. ಹ್ಞೂ, ನಿನ್ನ ಮಾತು ನಾನು ನಂಬ್ತೀನಿ ಅಂತೇಳಿ ನೀನು ನೋಡ್ದಿ ಹೆಂಗ್ ಅಲ್ಕಿರಿತಿ. ದಿಟ ಕಮ್ಮಿ, ದಿಟ್ಟೋಲು ಕಮ್ಮಿ.
ಅಲ್ಲ, ಇದರಿಂದ ಏನೋ ಕೈವಾಡ ಅದೇ, ಇದನ್ನ ಕಂಡು ಹಿಡ್ದ ಹಿಡಿತೀನಿ. ಈ ಲಕ್ಷ್ಮಕ್ಕ ಕೈ ಇಟ್ಟವಳೆ ಅಂದ್ರೆ ಎಲ್ಲ ಬಸ್ ಮನೆ ಆಗ್ಬಿಡ್ಬೇಕು. ಕಂಡು ಹಿಡ್ದ ಹಿಡಿತೀನಿ. ಪತ್ತದಾರಿ ಲಕ್ಷ್ಮಿ ನಾನು. ನಾನು ಬುಡಕ್ಕಿಲ್ಲ ಬುಡಕ್ಕಿಲ್ಲ, ಕಂಡು ಹಿಡ್ದ ಹಿಡಿತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.